ಮಹಿಳೆಯ ಮಾಂಗಲ್ಯ ಸರ ಕಿತ್ತು ಪರಾರಿಯಾದ ಚಾಲಾಕಿ ಕಳ್ಳರು. ಪಟ್ಟಣದ ಹೌಸಿಂಗ್ ಬೋರ್ಡ್ನಲ್ಲಿ ನಡೆದಿರುವ ಘಟನೆ. ಹೌಸಿಂಗ್ ಬೋರ್ಡ್ನ ನಿವಾಸಿ ಮಲ್ಲಪ್ಪ ಎಂಬುವರ ಪತ್ನಿ ಚಂದ್ರಮ್ಮ ಸರ ಕಳೆದುಕೊಂಡ ಮಹಿಳೆ. ಬೆಳಿಗ್ಗೆ ವಾಯುವಿಹಾರಕ್ಕೆ ತೆರಳಿದ ವೇಳೆ ಘಟನೆ ನಡೆದಿದೆ. ಪಲ್ಸರ್ ಬೈಕ್ನಲ್ಲಿ ಬಂದು ಸರ ಕಿತ್ತುಕೊಂಡು ಹೋಗಿರುವ ಕಳ್ಳರು. ಐವತ್ತು ಗ್ರಾಂ ಅಂದರೆ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಬೆಲೆ ಬಾಳುವ ಚಿನ್ನದ ಸರ ಇದಾಗಿದೆ. ಘಟನಾ ಸ್ಥಳಕ್ಕೆ ಮೈಸೂರು ಜಿಲ್ಲಾ ವರಿಷ್ಠಾಧಿಕಾರಿ ಎಸ್ಪಿ ರಿಷ್ಯಂತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದಿನೇ ದಿನೇ ನರಸೀಪುರ ಪಟ್ಟಣದಾದ್ಯಂತ ಈ ರೀತಿಯ ಘಟನೆ ಹೆಚ್ಚಾಗುತ್ತಿದೆ. ಕೂಡಲೇ ಪೊಲೀಸ್ ಇಲಾಖೆ ಇಂತಹ ಕೃತ್ಯಗಳಿಗೆ ಬ್ರೇಕ್ ಹಾಕಬೇಕು. ಮಹಿಳೆಯರು ವಾಕಿಂಗ್ ಹೋಗುವ ವೇಳೆ ಬೆಲೆ ಬಾಳುವ ವಸ್ತುಗಳನ್ನು ಹಾಕಿಕೊಂಡು ಹೋಗಬೇಡಿ. ಸರ ಕಳೆದುಕೊಂಡ ವ್ಯಕ್ತಿ ಚಂದ್ರಮ್ಮ ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ನಾನು ಹಿಂಗೆ ಹೋಯ್ತಾಯಿದ್ದೆ ಸರ್, ಅವರು ಮೂವ್ ಮಾಡ್ತಾಯಿದ್ರು. ಮೂವ್ ಮಾಡಿದ್ರಲ್ಲ ಅಂದ್ಬಿಟ್ಟು ನಾನು ಕ್ರಾಸ್ ಆದೆ. ಕ್ರಾಸ್ ಆಗ್ಬೇಕಾದ್ರೆ ಅವರು ಪುನಃ ಹಿಂದಕ್ಕೆ ಬಂದು ಸರ್ ನನ್ನ ಕತ್ತು ಕೈ ಹಾಕ್ಬಿಟ್ಟು ಕಿತ್ಕೊಂಡ್ರು ಸರ್. ನಾನು ಅಷ್ಟು ಮ ಇದರಲ್ಲಿ ಕೂಟ್ರಿ ಹಿಡ್ಕಂಡು ಸರ್. ನಾನು ಇನ್ನು ಉರ್ಚ್ಬಿಡ್ತದೆ ಮೈಯೆಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟೆ ಸರ್.
ನಮ್ಮ ತಾಯಿ ಮಾರ್ನಿಂಗ್ ಟೈಮು ಎದ್ದು ವಾಕಿಂಗ್ ಮಾಡೋ housing board K H B colony housing ಬೋರ್ಡಲ್ಲಿರೋಂಥ ಜನಾಂಗ ನಾವು ಬೆಳಗ್ಗೆ ವಾಕಿಂಗ್ ಅಂದ್ಬಿಟ್ಟು ನಮ್ಮ ತಾಯಿಯವರು ಹೋದಾಗ ಆ ಸಂದರ್ಭದಲ್ಲಿ ಹಿಂದ್ಗಡೆಯಿಂದ ಬಂದ್ಬಿಟ್ಟು ಒನ್ ಏಯ್ಟಿ ಸಿ ಸಿ ಬೈಕಲ್ಲಿ ಬಂದು ಪಲ್ಸರ್ ಬೈಕಲ್ಲಿ ಬಂದಿದ್ದಾರೆ. ಬಂದು ನಮ್ಮ ತಾಯಿನ ಮುಂದೆ ಅವರು ಮುಂದಕ್ಕೆ ಹೋಗಿದ್ದಾರೆ. ಅವ್ರೇನು ಕ್ರಾಸಲ್ಲೇ ಸಿಕ್ಕಿಲ್ಲ ರೋಡು ಅಂತ ಅಂತ ಅನ್ನೋ ಒಂದು ನೆಪದಲ್ಲಿ ಹಿಂದಕ್ಕೆ ಬಂದು ನಮ್ಮ ತಾಯಿ ಹೋಗೋ ಸ್ಟೇಜಲ್ಲಿ ಹಿಂದ್ಗಡೆಯಿಂದ ಕೈ ಹಾಕಿ ಮಾಂಗಲ್ಯ ಚೈನು ಕಳ್ಕೊಂಡಿದ್ದಾರೆ. ಈ ಟೈಮಲ್ಲಿ ಅವ್ರಿಗೆ ಏನೂ ಅನೌಪಚಾರವಾಗಿ ಏನೂ ಏಟಾಗಿಲ್ಲ. ಬಟ್ ಗಾಡಿ ಹಿಡಿದಿದ್ದಾರೆ, ನಾನು ಬೀಳ್ತೀನಿ ಅನ್ನೋ ಇದಕ್ಕೆ ಅವರು ಇದು ಹೋಗಿದ್ದಾರೆ. ಇದೇನಿದು ಮೊದಲೇನು ಆಗ್ತಾ ಇಲ್ಲ ಇಲ್ಲಿ ನಮ್ಮ ಕೆ ಎಚ್ ಬಿ ಕಾಲೋನಿಯಲ್ಲಿ. ಮೊದಲಿಂದ ಮೂರ್ನಾಲ್ಕು ಹಗರಣಗಳು ಸಿಕ್ಕಿದೆ. ಅದನ್ನು ನಾವು ಪೊಲೀಸವರು ನಮಗೆ ಸಹಕರಿಸಿದ್ದಾರೆ. ಮೊದಲು ಬ ಬೆಳಗ್ಗೆ ಬಂದು ಎಲ್ಲನೂ ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ನಮ್ಮಂಗೆ ನಾವು ಬಡವರು, ನಾವು ಕಳ್ಕೊಂಡು ಸಂಕಟ ಅವ್ರಿಗೆ ಗೊತ್ತಿರುತ್ತೆ. ಇದು ನಾಲ್ಕು ಜನ ಇನ್ನೂ ಬೇರೆಯವ್ರಿಗೆ ಆಗಬಾರ್ದು. ಅದರಿಂದ ಎಲ್ಲರೂ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಅವ್ರವ್ರು ಮನೆ ತಾವು ಒಂದು ಸ್ವಲ್ಪ ಬಿಗಿಯಾಗಿರೋವಂತಾಗೆ ಎಲ್ಲೂ ವಾಕಿಂಗ್ ಹೋಗಬೇಕಾದ್ರೆ ಸೆರಗು ಮುಚ್ಕೊಂಡು ಹೋಗೋವಂಥ ಒಂದು ಇದು ಮಾಡ್ಕೊಳ್ಳಿ.